ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳು KMDC education loan application ಬಗ್ಗೆ ಕೇಳ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಈಗ KMDC renewal application start ಆಗಿದೆ. ಯಾವೆಲ್ಲ ವಿದ್ಯಾರ್ಥಿಗಳು ಹೋದ ವರ್ಷ ಅಂದ್ರೆ 2024ರಲ್ಲಿ, 2022ರಲ್ಲಿ, 2023ರಲ್ಲಿ ಈ ಒಂದು ಎಜುಕೇಶನ್ ಲೋನ್ ಪಡೆದುಕೊಂಡು ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ, ಅವರು ಕಂಪಲ್ಸರಿ ಆಗಿ ಮತ್ತೆ ರಿನ್ಯೂವಲ್ ಮಾಡಬೇಕಾಗಿದೆ. ಆ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳ ಜೊತೆಗೆ ನೀವು ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ ನಿಮ್ಮ ಒಂದು ಲೋನ್ ಸಕ್ಸಸ್ಫುಲ್ ಆಗಿ ಮಂಜೂರಾಗುತ್ತೆ ಅನ್ನೋ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟನೆ ಸಿಗುತ್ತೆ. ನೀವು ಸಂಪೂರ್ಣವಾಗಿ ಈ ಒಂದು ವಿಡಿಯೋ ನೋಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿ ವಿಡಿಯೋವನ್ನು ಪ್ರತಿಯೊಬ್ಬ KMDCಯ ವಿದ್ಯಾರ್ಥಿಗಳಿಗೆ, ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಇಲ್ಲಿ ಮುಖ್ಯವಾಗಿ KMDC renewal education loan application last date ನೋಡಿ 3/12/2025ರವರೆಗೆ ಇದೆ. ಈ ಒಂದು ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ 3 ಡಿಸೆಂಬರ್ 2025 ಇದೆ. ಆದಷ್ಟು ಬೇಗನೆ ವಿದ್ಯಾರ್ಥಿಗಳು ತಡ ಮಾಡದೆ ಎಲ್ಲ ಡಾಕ್ಯುಮೆಂಟ್ಸ್ಗಳು ನಿಮ್ಮಲ್ಲಿ ಇದ್ದರೆ ಆದಷ್ಟು ಬೇಗನೆ ಅಪ್ಲಿಕೇಶನ್ ಹಾಕಿಕೊಳ್ಬೇಕಾಗತ್ತೆ. ಮತ್ತೆ ಈ ಒಂದು ಅರ್ಜಿ ಸಂಬಂಧಪಟ್ಟಂತೆ ಇನ್ನಿತರ ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಇಲ್ಲಿ ನೋಡಿ, ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳಲ್ಲಿ ಒಂದನೇದಾಗಿ ಓಲ್ಡ್ KMDC application. ನೀವು ಅಪ್ಲಿಕೇಶನ್ ಲಾಗಿನ್ ಮಾಡಿದಾಗ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರಲ್ಲಿ ಅಂದ್ರೆ ಓಲ್ಡ್ KMDC application ಹಾಕಿರುವಂಥ ಲೋನ್ ಅಪ್ಲಿಕೇಶನ್ ನಂಬರ್ ಕೇಳುತ್ತೆ. ಆದ ಕಾರಣಕ್ಕಾಗಿ ನಿಮ್ಮಲ್ಲಿ KMDC application ಇರಬೇಕು. ಈ ಒಂದು ಅಪ್ಲಿಕೇಶನ್ ನಂಬರ್ ಎಂಟರ್ ಮಾಡಿದಾಗ ಮಾತ್ರ ಅದು ಆಟೋಮೆಟಿಕ್ ಆಗಿ ಡಾಟಾ ಫೆಚ್ ಆಗುತ್ತೆ. ಆಮೇಲೆ ಸ್ಟೂಡೆಂಟ್ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಸ್ಟೂಡೆಂಟ್ ಆಧಾರ್ ಕಾರ್ಡ್. ಆಮೇಲೆ ಬೋನೋಫೈಡ್ ಸರ್ಟಿಫಿಕೇಟ್. ಪ್ರೆಸೆಂಟ್ ನೀವು ಎಷ್ಟನೇ ವರ್ಷದಲ್ಲಿ, ಎರಡನೇ ವರ್ಷದಲ್ಲಿ ಕಲಿತಾ ಇದ್ದೀರಾ ಅದರ ಬೋನೋಫೈಡ್ ಸರ್ಟಿಫಿಕೇಟ್, ಅಥವಾ ಮೂರನೇ ವರ್ಷದಲ್ಲಿ ನೀವು ಯಾವುದೇ ಕೋರ್ಸ್ ಆಗಿರಲಿ, ಇಂಜಿನಿಯರಿಂಗ್ ಆಗಿರಲಿ, ಅಗ್ರಿ ಆಗಿರಲಿ, ವೆಟರ್ನರಿ ಆಗಿರಲಿ, ಬಿ ಫಾರ್ಮ್ ಆಗಿರಲಿ, MBBS ಆಗಿರಲಿ, BMS ಆಗಿರಲಿ, ಯಾವುದೇ ಒಂದು ಕೋರ್ಸ್ ಕಲಿತಾ ಇರುವಂಥ ವಿದ್ಯಾರ್ಥಿಗಳು ಈ ವರ್ಷ ನೀವು ಸೆಕೆಂಡ್ ಇಯರ್ ಇದ್ದೀರಾ ಅಥವಾ ಥರ್ಡ್ ಇಯರ್ ಇದ್ದೀರಾ ಅಥವಾ ಫೋರ್ತ್ ಇಯರ್ ಇದ್ದೀರಾ, ಆ ಒಂದು ಪ್ರೆಸೆಂಟ್ ನೀವು ಬೋನೋಫೈಡ್ ಸರ್ಟಿಫಿಕೇಟ್, ನೀವು ಈ ವರ್ಷದ ಬೋನೋಫೈಡ್ ಸರ್ಟಿಫಿಕೇಟ್ ಅಲ್ಲಿ ಕಾಲೇಜು ಕಡೆ ಅಂತ ತೆಗೆದುಕೊಳ್ಬೇಕಾಗತ್ತೆ. ಆಮೇಲೆ ಎಕ್ಸ್ಪೆಂಡಿಚರ್ ಸರ್ಟಿಫಿಕೇಟ್ ಫೀ ಸ್ಟ್ರಕ್ಚರ್ ಅಂತ ಕಾಲೇಜ್ ಕಡೆ ಅಂತ ಕೊಡ್ತಾರೆ. ಈ ವರ್ಷ ಮತ್ತೆ ನೀವು 2025-26ನೇ ಸಾಲಿನಲ್ಲಿ ಈ ಒಂದು ಎಕ್ಸ್ಪೆಂಡಿಚರ್ ಸರ್ಟಿಫಿಕೇಟ್ ನಿಮ್ಮ ಕಾಲೇಜ್ ಕಡೆ ಅಂತ, ನಿಮ್ಮ ಕಾಲೇಜ್ ಒಂದು ಲೆಟರ್ ಹೆಡ್ ಇರುತ್ತೆ, ಆ ಒಂದು ಕಾಲೇಜ್ ಹೆಸರಿನಿಂದಲೇ ಅವರು ಕಾಲೇಜ್ನಲ್ಲಿ ಪ್ರೊವೈಡ್ ಮಾಡ್ತಾರೆ. ಇದು ಎಕ್ಸ್ಪೆಂಡಿಚರ್ ಸರ್ಟಿಫಿಕೇಟ್ ಕೂಡ ಅತಿ ಅವಶ್ಯಕವಾಗಿ ಬೇಕು. ಇದು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದು ಕೂಡ ಇರುತ್ತೆ. ಕಾಸ್ಟ್ ಸರ್ಟಿಫಿಕೇಟ್, ನಿಮ್ಮ ಒಂದು ವ್ಯಾಲಿಡ್ ಇರುವಂಥ ಕಾಸ್ಟ್ ಸರ್ಟಿಫಿಕೇಟ್, ವ್ಯಾಲಿಡ್ ಇರುವಂಥ ಇನ್ಕಮ್ ಸರ್ಟಿಫಿಕೇಟ್, ಅಥವಾ ಕಾಸ್ಟ್ ಹಾಗೂ ಇನ್ಕಮ್ ಎರಡೂ ಕೂಡಿ ಒಂದರಲ್ಲಿ ಇರುತ್ತೆ ಅಂತ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಕೂಡ ಇದರಲ್ಲಿ ಕಂಪಲ್ಸರಿ ಆಗಿ ಬೇಕಾಗತ್ತೆ. ಆಮೇಲೆ ಇಲ್ಲಿ 12% paid receipt available if website ಅಂತ ಇದೆ. ಇದರಲ್ಲಿ ಏನಿದೆ, ನೀವು ಆನ್ಲೈನ್ ಮುಖಾಂತರ ಲಾಗಿನ್ ಮಾಡಿ ಇದಕ್ಕೆ ರೀಸನೇಬಲ್ ಅಮೌಂಟ್ ಅಂತ ಪೇ ಮಾಡೋದಿರುತ್ತೆ. 50,000 ತಗೊಂಡವ್ರಿಗೆ 6,000 ಅಂತ ಇರುತ್ತೆ. ಅದು ಲಕ್ಷ ತಗೊಂಡುಕೊಂಡು ಒಂದು ಅಮೌಂಟ್ 1 ಲ್ಯಾಕ್ ಮಂಜೂರಾದವರಿಗೆ ಹೆಚ್ಚಿಗೆ ಅಮೌಂಟ್ ಕಟ್ಟೋದಿರುತ್ತೆ. ಆ ಒಂದು ಕಟ್ಟಿದ ತಕ್ಷಣ ಒಂದು ಅಪ್ಲಿಕೇಶನಲ್ಲಿ ಫೀ ರಿಸಿಪ್ಟ್, ನೀವು ಪೇಡ್ ಮಾಡಿರುವಂಥ ರಿಸಿಪ್ಟ್ ಡೌನ್ಲೋಡ್ ಆಗುತ್ತೆ ಆನ್ಲೈನಲ್ಲಿ. ಅದನ್ನೇ 12% ಪೇಡ್ ರಿಸಿಪ್ಟ್ ಅಂತ ಕರೀತಾರೆ. ಆ ಒಂದು 12% ಪೇಡ್ ರಿಸಿಪ್ಟ್ನು ಪೇಮೆಂಟ್ ಮಾಡಿದಾಗ ಡೌನ್ಲೋಡ್ ಮಾಡಿಕೊಂಡು ಅದೇ PDF ಅನ್ನು ಮತ್ತೆ ಇಲ್ಲಿ ಅಪ್ಲೋಡ್ ಮಾಡೋದಿರುತ್ತೆ. ಓಕೆ, ಕಾಲೇಜ್ ಬ್ಯಾಂಕ್ ಡೀಟೇಲ್, ಇದು ಕಾಲೇಜ್ ಬ್ಯಾಂಕ್ ಡೀಟೇಲ್ ಕೂಡ ಕಾಲೇಜ್ನಲ್ಲಿ ಪ್ರೊವೈಡ್ ಮಾಡ್ತಾರೆ. ಕಾಲೇಜ್ ಬ್ಯಾಂಕ್ ಡೀಟೇಲ್ ನೀವು ಕಾಲೇಜ್ ಅಂತ ಆ ಒಂದು ಸರ್ಟಿಫಿಕೇಟ್ನ ಪಡೆದುಕೊಳ್ಬೇಕು. ಅಂದ್ರೆ ಕಾಲೇಜ್ ಲೆಟರ್ ಹೆಡ್ ಅವರು ಮಾಡಿ ಅದರಲ್ಲಿ ನಿಮ್ಮ ಒಂದು ಕಾಲೇಜ್ ಬ್ಯಾಂಕ್ ಡೀಟೇಲ್ ಅವರು ಎಲ್ಲ ಇನ್ಫಾರ್ಮೇಷನ್ ಮೆನ್ಷನ್ ಮಾಡಿ ನಿಮಗೆ ಕೊಡ್ತಾರೆ. ಆ ಒಂದು ಕಾಲೇಜ್ ಬ್ಯಾಂಕ್ ಡೀಟೇಲ್ ಕೂಡ ಅತಿ ಅವಶ್ಯಕವಾಗಿ ಇದಕ್ಕೆ ಬೇಕಾಗುತ್ತೆ. ಆಮೇಲೆ KEA admission order, ನೀವು ಅಡ್ಮಿಷನ್ ಆಗಿರುವಂಥ ಫಸ್ಟಿಗೆ ತೆಗೆದುಕೊಂಡಿರುವಂಥ KEA admission order ಕೂಡ ಇದಕ್ಕೆ ಬೇಕಾಗುತ್ತೆ. ಆಮೇಲೆ ಸ್ಟೂಡೆಂಟ್ ಡಿಕ್ಲರೇಷನ್, ಇದು ವೆಬ್ಸೈಟಲ್ಲಿ ಲಭ್ಯವಿದೆ, ಅದು ವೆಬ್ಸೈಟಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು. ಅದರಂತೆ ಫಾದರ್ ಆರ್ ಮದರ್ ಡಿಕ್ಲರೇಷನ್ ಅಂದರೆ ಪೇರೆಂಟ್ ಡಿಕ್ಲರೇಷನ್ ಅಂತ ಇರುತ್ತೆ, ಇದು ಕೂಡ ವೆಬ್ಸೈಟಲ್ಲಿ ಲಭ್ಯವಿದೆ. ಅದನ್ನು ಕೂಡ ನೀವು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಫಿಲ್ ಮಾಡಿ, ಸರಿಯಾಗಿ ಇಂಗ್ಲೀಷ್ನಲ್ಲಿ ಫಿಲ್ ಮಾಡಿ ಅದು ಅಪ್ಲೋಡ್ ಮಾಡೋದಿರುತ್ತೆ, ಸಹಿ ಮಾಡಿ. ಓಕೆ, ಆಮೇಲೆ KCETಯ ಹಾಲ್ ಟಿಕೆಟ್, KCET ನೀವು ಅಡ್ಮಿಷನ್ ಪಡೆದುಕೊಳ್ಳುವಾಗ ಇದ್ದಂಥ KCET hall ticket ಬೇಕಾಗುತ್ತೆ. ನೀವು ನೀಟ್ ಮುಖಾಂತರ ಅಡ್ಮಿಷನ್ ಪಡೆದುಕೊಂಡಿದ್ರೆ, ಅಂದರೆ MBBS, BMS ಅಥವಾ BHMS ಈ ರೀತಿಯ ಕೋರ್ಸ್ಗಳಿಗೆ ನೀವು ದಾಖಲಾತಿ ಪಡೆದುಕೊಂಡಿದ್ದರೆ ನಿಮಗೆ ನೀಟ್ ಹಾಲ್ ಟಿಕೆಟ್ ಕೂಡ ಇಲ್ಲಿ ಅತ್ಯವಶ್ಯಕವಾಗಿ ಬೇಕಾಗುತ್ತೆ. ಓಕೆ, KCET hall ticket compulsory ಆಗಬೇಕು. ನೀಟ್ ಹಾಲ್ ಟಿಕೆಟ್ ಕೂಡ ನಿಮ್ಮಲ್ಲಿ ಅವೈಲೇಬಲ್ ಇದ್ರೆ ಅದು ಕೂಡ ಅವಶ್ಯಕವಾಗಿ ಬೇಕಾಗುತ್ತೆ. SSLC marks card ಬೇಕಾಗುತ್ತೆ. PUC marks card ಕೂಡ ಬೇಕಾಗುತ್ತೆ. SSLC marks card ಹಾಗೂ PUC marks card. SSLC marks card ಒಂದು ವೇಳೆ ಕಾಲೇಜಿನಲ್ಲಿ ಒರಿಜಿನಲ್ ತೆಗೆದುಕೊಂಡಿದ್ದರೆ ನಿಮ್ಮಲ್ಲಿ ಒಂದು ಜೆರಾಕ್ಸ್ ಕಾಪಿಯಲ್ಲಿ ಕಾಲೇಜ್ ಪ್ರಾಂಶುಪಾಲರ ದೃಢೀಕೃತ ಒಂದು ಪ್ರತಿ ಇದ್ರೂ ಕೂಡ ಅಲ್ಲಿ ಆಕ್ಸೆಪ್ಟ್ ಆಗುತ್ತೆ. PUC marks card ಕೂಡ ಒರಿಜಿನಲ್ ಇರಬೇಕು, ಅಥವಾ ನಿಮ್ಮಲ್ಲಿ ಇರದೇ ಇದ್ದರೆ ಅದರ ಜೆರಾಕ್ಸ್ ಮೇಲೆ ನಿಮ್ಮ ಕಾಲೇಜು ಪ್ರಾಂಶುಪಾಲರು ದೃಢೀಕೃತ ಮಾಡಿರುವಂಥ ಒಂದು ಕಾಪಿ ಇದ್ರೂ ಕೂಡ ಇಲ್ಲಿ ಅಪ್ಲೋಡ್ ಮಾಡಲು ಸಾಧ್ಯ. ಆಮೇಲೆ ಪ್ರೀವಿಯಸ್ ಇಯರ್ ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ. ಪ್ರೀವಿಯಸ್ ಇಯರ್ ಅಂದರೆ ಈಗ ಪ್ರೆಸೆಂಟ್ ನೀವು ಇಂಜಿನಿಯರಿಂಗ್ ಥರ್ಡ್ ಇಯರ್ ಇದ್ದೀರಾ ಅಂತ ತಿಳ್ಕೊಳ್ಳೋಣ. ಪ್ರೀವಿಯಸ್ ಅಂದ್ರೆ ನಿಮ್ಮದು PUC engineering second year ನಿಮ್ಮದು ಮಾರ್ಕ್ಸ್ ಕಾರ್ಡ್ ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. MBBS second year ಇದ್ರೆ ಫಸ್ಟ್ ಇಯರ್ ಮಾರ್ಕ್ಸ್ ಕಾರ್ಡ್, ಈ ರೀತಿ ಅಗ್ರಿ ಸೆಕೆಂಡ್ ಇಯರ್ ಇದ್ರೆ first year agri marks card, ಈ ರೀತಿ ನೀವು ಪ್ರೆಸೆಂಟ್ ಈಗ ಮೂರನೇ ವರ್ಷ ಇದ್ರೆ ಎರಡನೇ ವರ್ಷದ ಅಂಕಪಟ್ಟಿಯಲ್ಲಿ ಬೇಕಾಗುತ್ತೆ. ನಾಲ್ಕನೇ ವರ್ಷ ಇದ್ರೆ ಮೂರನೇ ವರ್ಷದ ಅಂಕಪಟ್ಟಿಯಲ್ಲಿ ಬೇಕಾಗುತ್ತೆ. ಕಡ್ಡಾಯವಾಗಿ ಎಲ್ಲ ಒಂದು ಸಬ್ಜೆಕ್ಟಲ್ಲಿ ಕ್ಲಿಯರ್, ಎಲ್ಲ ಸಬ್ಜೆಕ್ಟ್ ಕ್ಲಿಯರ್ ಆಗಿರಬೇಕು. ಓಕೆ, ರಿಸಲ್ಟ್ ಬಂದಿರಬೇಕು. Previous year marks card with college, ಇಲ್ಲಿ ಏನಿದೆ ನೋಡಿ, ಪ್ರೀವಿಯಸ್ ಇಯರ್ ಮಾರ್ಕ್ಸ್ ಕಾರ್ಡ್ ಒಂದು ವೇಳೆ ಆ ಒರಿಜಿನಲ್ ನಿಮ್ಮಲ್ಲಿ ಇರಲ್ಲ, ಆ ಒಂದು ವೇಳೆಯಲ್ಲಿ ನೀವು ಇಂಟರ್ನೆಟ್ ಇಂದ ಡೌನ್ಲೋಡ್ ಮಾಡಿಕೊಂಡಿರುವಂಥ ಕಾಪಿ ಮೇಲೆ ಕಾಲೇಜು ಪ್ರಾಂಶುಪಾಲರ ದೃಢೀಕೃತ ಸಹಿ ಮಾಡಿಸಬೇಕು, ಅಲ್ಲಿ ಸೀಲ್ ಕೂಡ ಹಾಕಿಕೊಳ್ಬೇಕು. ಅವಾಗ ಮಾತ್ರ ಅದು ವ್ಯಾಲಿಡ್ ಆಗುತ್ತೆ, ಇಲ್ಲದಿದ್ರೆ ವ್ಯಾಲಿಡ್ ಆಗುವುದಿಲ್ಲ. ಅದು KMDC ಆಫೀಸಲ್ಲಿ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಆಮೇಲೆ ಇಂಡೆಮ್ನಿಟಿ ಬಾಂಡ್, ಮತ್ತೆ ಇಂಡೆಮ್ನಿಟಿ ಬಾಂಡ್ ಅಗ್ರಿಮೆಂಟ್ ಅಂತ ಇರುತ್ತೆ. ಆ ಒಂದು ವೆಬ್ಸೈಟಲ್ಲಿ ಬಾಂಡ್ ಫಾರ್ಮೆಟ್ ಕೊಟ್ಟಿದ್ದಾರೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಫಸ್ಟ್ ಪಾರ್ಟಿ ಸ್ಟೂಡೆಂಟ್ ಹೆಸರಿನಿಂದ, ಫಸ್ಟ್ ಪಾರ್ಟಿ ಸ್ಟೂಡೆಂಟ್ ಹೆಸರು ಯಾವ ರೀತಿ ಇದೆ 10th marks ಕಾರ್ಡಲ್ಲಿ ಅದೇ ಹೆಸರಿನಿಂದ, ಸೆಕೆಂಡ್ ಪಾರ್ಟಿ MD KMDC Bengaluru ಅಂತ ತೆಗೆದುಕೊಂಡು ಆ ಒಂದು ಮೆಟ್ರೋ ಫಾರ್ಮೆಟ್ ಅನ್ನು ಟೈಪ್ ಮಾಡಿ ವಿದ್ಯಾರ್ಥಿಯ ಸಹಿ, ತಂದೆಯ ಸಹಿ ಹಾಗೂ ಇದಕ್ಕೆ ದೃಢೀಕೃತ ಅಂದರೆ ಅಟೆಸ್ಟೆಡ್ ಕೂಡ ಅಲ್ಲಿ ಕೋರ್ಟ್ ಅಟೆಸ್ಟೆಡ್ ಕೂಡ ಮಾಡಿಸೋದಿರುತ್ತೆ. ಕೋರ್ಟ್ದಿಂದ ಕೂಡ ಸಹಿ ಮಾಡಿಸಿಕೊಂಡು ಇದು ಅಪ್ಲೋಡ್ ಮಾಡೋದಿರುತ್ತೆ. ಆಮೇಲೆ 4 ಬ್ಲ್ಯಾಂಕ್ ಚೆಕ್ ಬೇಕಾಗುತ್ತೆ. ವಿದ್ಯಾರ್ಥಿ ಹಾಗೂ ತಂದೆ ಅಥವಾ ತಾಯಿಯ 4 ಬ್ಲ್ಯಾಂಕ್ ಚೆಕ್ ಕೂಡ ಇಲ್ಲಿ ತೆಗೆದುಕೊಳ್ಳೋರಿದ್ದಾರೆ. ಓಕೆ, ಇದನ್ನು ಕೂಡ ನಿಮ್ಮ ಸಮೀಪದ ಡಿಸ್ಟ್ರಿಕ್ಟ್ ಮೈನಾರಿಟಿ ಆಫೀಸ್ಗಳಲ್ಲಿ ಹೋಗಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡೆದುಕೊಳ್ಬಹುದು. ಬ್ಲ್ಯಾಂಕ್ ಚೆಕ್ ಬಗ್ಗೆ ಕೆಲವೊಂದು ಆಫೀಸ್ಗಳು ತೆಗೆದುಕೊಳ್ತಾರೆ, ಕೆಲವೊಂದು ಆಫೀಸಲ್ಲಿ ಬೇಡ ಅಂದ್ರೂ ಕೂಡ ಅಲ್ಲಿ ಆ ಒಂದು ಆಫೀಸ್ಗೆ ಸಂಬಂಧಪಟ್ಟಂತೆ ನೀವು ಅಲ್ಲಿ ಮಾಹಿತಿ ಕೇಳಿ ತಿಳ್ಕೊಳ್ಬೇಕಾಗತ್ತೆ. ಆಮೇಲೆ father or mother Aadhaar card, ತಂದೆ ಅಥವಾ ತಾಯಿ ಆಧಾರ್ ಕಾರ್ಡ್ ಕೂಡ ಇದು ಬೇಕಾಗತ್ತೆ. ಆಮೇಲೆ ಸ್ಟೂಡೆಂಟ್ ಆರ್ ಫಾದರ್, ಇಲ್ಲಿ ಸ್ಟೂಡೆಂಟ್ ಆ್ಯಂಡ್ ಫಾದರ್ ಫೋಟೋ, ಇಲ್ಲಿ ವಿದ್ಯಾರ್ಥಿ ಹಾಗೂ ತಂದೆ ಅಥವಾ ತಾಯಿಯ ಫೋಟೋ ಕಂಪಲ್ಸರಿಯಾಗಿ ಬೇಕಾಗತ್ತೆ, ಅಪ್ಲೋಡ್ ಮಾಡೋದಿರುತ್ತೆ. ಆಮೇಲೆ ಇದರಲ್ಲಿ student bank passbook, father and mother bank passbook, ಇಲ್ಲಿ ವಿದ್ಯಾರ್ಥಿಯ ಬ್ಯಾಂಕ್ ಪಾಸ್ಬುಕ್ ಹಾಗೂ ತಂದೆಯ ಬ್ಯಾಂಕ್ ಪಾಸ್ಬುಕ್ ಅಥವಾ ತಾಯಿಯ ಬ್ಯಾಂಕ್ ಪಾಸ್ಬುಕ್ ಮೂರು ಕೂಡ ಇಲ್ಲಿ ಇರಬೇಕು, ಇರೋದು ಕಡ್ಡಾಯ. ಓಕೆ, ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ಗಳು ತೆಗೆದುಕೊಂಡು ಹೋಗಿ ನೀವು KMDC ವೆಬ್ಸೈಟಲ್ಲಿ ಅಪ್ಲಿಕೇಶನ್ಗಳನ್ನು ಹಾಕಬೇಕಾಗತ್ತೆ. ಈ ಒಂದು KMDC ಅಪ್ಲಿಕೇಶನಲ್ಲಿ ಹಾಕಿ ರಿಜಿಸ್ಟ್ರೇಷನ್ ಆಗಿ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಆದಾಗ ಆ ಒಂದು ಅಪ್ಲಿಕೇಶನನ್ನು ಎಲ್ಲ ಒಂದು ಜೆರಾಕ್ಸ್ ಪ್ರತಿಗಳೊಂದಿಗೆ ಕನಿಷ್ಠ 3 ಸೆಟ್ ಮಾಡಿಕೊಂಡು 2 ಸೆಟ್ಟಲ್ಲಿ ನಿಮ್ಮ ಒಂದು ಜಿಲ್ಲಾ ಮೈನಾರಿಟಿ ಆಫೀಸ್ಗೆ ಹೋಗಿ ತಲುಪಿಸಬೇಕು. 2 ಸೆಟ್ಟಲ್ಲಿ ತೆಗೆದುಕೊಳ್ತಾರೆ, ಒಂದು ಸೆಟ್ ನಿಂಬಲ್ಲಿ ಇರಬೇಕು. ಈ ವರ್ಷ ಹಾಕಿರುವಂಥ ಒಂದು ಸೆಟ್ ನಿಂಬಲ್ಲಿ ಇರಬೇಕು, 2 ಸೆಟ್ಟಲ್ಲಿ ತೆಗೆದುಕೊಳ್ತಾರೆ. ಆದ ಕಾರಣಕ್ಕಾಗಿ 3 ಸೆಟ್ ಜೆರಾಕ್ಸ್ ಮಾಡ್ಕೋಬೇಕಾಗತ್ತೆ. ಒಟ್ಟಿನಲ್ಲಿ ಈ ಒಂದು ಅಪ್ಲಿಕೇಶನ್ಗಳನ್ನು ಸರಿಯಾಗಿ ಹಾಕಿಕೊಳ್ಳಿ, ಯಾವುದೇ ರೀತಿಯ ತಪ್ಪನ್ನು ಮಾಡಿಕೊಳ್ಳದೆ ಆದಷ್ಟು ಬೇಗನೆ ಒಂದು ಅಪ್ಲಿಕೇಶನ್ ಹಾಕಿಕೊಳ್ಳಿ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಈ ಒಂದು ಅಪ್ಲಿಕೇಶನ್ ಹಾಕುವ ಕೊನೆಯ ದಿನಾಂಕ 3/12/2025ರವರೆಗಿದೆ. ಓಕೆ, ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬ ಮೈನಾರಿಟಿ ವಿದ್ಯಾರ್ಥಿಗಳಿಗೆ, ಯಾವೆಲ್ಲ ವಿದ್ಯಾರ್ಥಿಗಳು ಈ ಒಂದು ಎಜುಕೇಷನ್ ಲೋನನ್ನು ಪಡೆದುಕೊಂಡು ಅಭ್ಯಾಸ ಮಾಡ್ತಾ ಇದ್ದಾರೆ ಅವರು ಕೂಡ ಇದು ಮಿಸ್ ಮಾಡ್ಕೋತಾರೆ. ಇದರ ಬಗ್ಗೆ ಗೊತ್ತಾಗದೇ ಇದ್ದರೆ ಈ ಒಂದು ಲೋನ್ ಮಂಜೂರಾಗುವುದಿಲ್ಲ. ಆದ ಕಾರಣಕ್ಕಾಗಿ ಪ್ರತಿಯೊಬ್ಬ KMDC ವಿದ್ಯಾರ್ಥಿಗಳಿಗೆ, ಅಂದರೆ ಅಲ್ಪಸಂಖ್ಯಾತ ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ, ಜೈನ್ ಈ ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಬೇಗನೆ ಶೇರ್ ಮಾಡಿ. ಯಾವಾಗ ಹೊಸ ನೋಡುಗರಿದ್ದಾರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಧನ್ಯವಾದಗಳು.